ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಸೋಮವಾರದಿಂದ ಓಪನ್ ಆಗ್ತಿರುವಂತಹ ಒಂದು I P ಒದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಆ ಕಂಪನಿ ಯಾವುದು, ಏನ್ ಬಿಸ್ನೆಸ್ ಮಾಡುತ್ತೆ, ಕಂಪನಿಯ ರೀಸೆಂಟ್ ಪರ್ಫಾರ್ಮೆನ್ಸ್ ಹೇಗಿದೆ, ಹಾಗೆ ಶಾರ್ಟ್ ಟರ್ಮ್ ಲಾಭವನ್ನು ಗಳಿಸೋದಕ್ಕೆ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಅಲ್ಲಿ ಪ್ರೀಮಿಯಂ ಎಷ್ಟಿದೆ, ಇದೆಲ್ಲದರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಮುಂದುವರಿಯೋದಕ್ಕೆ ಮುಂಚೆ ನಾನು ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ I P ಒನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ ನೋಡ್ಬೋದು, inter arch building products limited. ಕಂಪನಿಯ ಹೆಸರು, ಲೋಗೋ ಕೂಡ ಇಲ್ಲಿದೆ ನೋಡ್ಬೋದು. ಹಾಗೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅನ್ನೋದನ್ನ ನಾವು ತಿಳ್ಕೊಂಡು ಮುಂದುವರಿಯೋದಾದ್ರೆ ನೋಡ್ಬೋದು, ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ ಶುರುವಾಗಿರುವಂತಹ ಕಂಪನಿ. ಕಂಪನಿ ಏನೇನ್ ಸರ್ವಿಸ್ ಪ್ರೊವೈಡ್ ಮಾಡುತ್ತೆ ಅಂತ ನೋಡೋದಾದ್ರೆ turnkey pre engineered steel construction solutions in India. Steel construction solutions ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಹಾಗೆ ನೋಡಬಹುದು, the company offers integrated facilities for design, engineering, manufacturing and on site project management for the installation and erection of pre engineered steel buildings. ಅಂದ್ರೆ pre engineered steel buildings segment ಅಲ್ಲಿ ಕೆಲಸ ಮಾಡುತ್ತೆ, ಡಿಸೈನ್ ಕೂಡ ಮಾಡುತ್ತೆ, ಎಂಜಿನಿಯರಿಂಗ್ ಇದೆ, ಮ್ಯಾನುಫ್ಯಾಕ್ಚರಿಂಗ್ ಕೂಡ ಇದೆ. ಅಂದ್ರೆ ಯೂಶಲಿ ನಿಮ್ಗೆ ಗೊತ್ತಿರಬಹುದು, ಕೆಲವೊಂದು ಕಂಪನೀಸ್ ಅನ್ನ ಬಿಲ್ಡ್ ಮಾಡುವಾಗ ಗೋಡೆಗಳನ್ನ ಬಳಸ್ಕೊಂಡು ಬಿಲ್ಡಿಂಗ್ ಕಟ್ಟೋದಕ್ಕಿಂತ ಸ್ಟೀಲ್ ಅನ್ನ ಬಳಸ್ಕೊಂಡು ಕಟ್ತಾರೆ, ಗೋಡೆ ಬದಲಿಗೆ ಶೀಟ್ ಅನ್ನ ಬಳಸ್ತಾರೆ. ಸೊ ಆ ರೀತಿ ಬಿಲ್ಡಿಂಗ್ಸ್ ಅಂದ್ರೆ ಇದು ಬೇಗ ಬಿಲ್ಡ್ ಮಾಡಬಹುದು ಅನ್ನೋ ಕಾರಣಕ್ಕೆ ಈ ರೀತಿಯನ್ನ ಬಳಸ್ತಾರೆ. ಜೊತೆಗೆ ಅದನ್ನ ಶಿಫ್ಟ್ ಕೂಡ ಮಾಡಬಹುದಾಗಿರುತ್ತೆ ಡಿಸ್ಮ್ಯಾಂಟ್ಲ್ ಮಾಡಿ. ಸೊ ಆ ರೀತಿಯ ಸೆಗ್ಮೆಂಟ್ ಅಲ್ಲೂ ಕೂಡ ಕಂಪನಿ ಕೆಲಸ ಮಾಡುತ್ತೆ. ಸೊ ಅದೇ ರೀತಿಯ ಸೆಗ್ಮೆಂಟ್ ಗೆ ಕಂಪನಿ ಹಲವು ಸೊಲ್ಯೂಷನ್ಸ್ ಅನ್ನು ಕೂಡ ಪ್ರೊವೈಡ್ ಮಾಡುತ್ತೆ. ಹಾಗೆ ನೀವು ಇಲ್ಲಿ ನೋಡಬಹುದು, March thirty first twenty twenty three data ಪ್ರಕಾರ the company had the second highest installed capacity of one lakh forty one thousand metric tons per year. ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡೇಟಾ, ಬಹುಶಃ ಈಗ ಅದು ಬದಲಾಗಿರ್ಬೋದು ಅಥವಾ ಅಷ್ಟೇ ಕೂಡ ಇರಬಹುದು. ಹಾಗೆ six point one percent market share ಅನ್ನು ಕೂಡ ಕಂಪನಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹೊಂದಿತ್ತು, ಅದರಲ್ಲಿ ಎಸ್ಪೆಷಲಿ ಆಪರೇಟಿಂಗ್ ಇನ್ಕಮ್ ಅಲ್ಲಿ. ಹಾಗೆ ನೋಡಬಹುದು, the company offer P E Bs through pre engineered steel building contracts, P E B contracts and sale of pre engineered steel building materials including metal ceiling, corrugated roofing, P E B steel structures and light gauge framing systems. So ನಾನೇನು ಅವಾಗಲೇ ಹೇಳಿದೆ, ಕಂಪನಿಗಳನ್ನ ಬಿಲ್ಡ್ ಮಾಡುವಾಗ ಬಳಸ್ತಾರೆ ಅಂತ. ಸೊ ಎಸ್ಪೆಷಲಿ ಇವು ಟೆಂಪರರಿ ಅನ್ನು ಕೂಡ ಆಗಿರುತ್ತೆ, ಪರ್ಮನೆಂಟ್ ಆಗಿ ಕೂಡ ಆಗಿರುತ್ತೆ. ಸೊ ಬೇಕಂದ್ರೆ ಡಿಸ್ಮ್ಯಾಂಟಲ್ ಮಾಡಿ ಎತ್ಕೊಂಡು ಹೋಗ್ಬೋದು ಬೇರೆ ಕಡೆ ಕೂಡ. ಸೊ ಆ ರೀತಿಯ ಬಿಲ್ಡಿಂಗ್ಸ್ ಅನ್ನ ನಾವು ನೀವೆಲ್ಲ ನೋಡಿರ್ತೀರಿ. ಸೊ ಅದೇ ರೀತಿ ಸೆಗ್ಮೆಂಟ್ ಅಲ್ಲಿ ಕಂಪನಿ ಕೆಲಸ ಮಾಡುವಂತದ್ದು. ಹಾಗೆ ಇಲ್ಲಿ ಕಂಪನಿಯ ಕೆಲವೊಂದು ಕಸ್ಟಮರ್ಸ್ ಲಿಸ್ಟ್ ಅನ್ನು ಕೂಡ ಕೊಟ್ಟಿದ್ದಾರೆ ನೋಡಬಹುದು. ಗ್ರಾಸಿಮ್ ಇಂಡಸ್ಟ್ರೀಸ್ ಲಿಮಿಟೆಡ್ ಇದೆ, ಬರ್ಜರ್ ಪೇಂಟ್ಸ್ ಇಂಡಿಯಾ ಲಿಮಿಟೆಡ್ ಇದೆ, ಬ್ಲೂ ಸ್ಟಾರ್ ಕ್ಲಿಮ್ಟೆಕ್ ಲಿಮಿಟೆಡ್ ಇದೆ, ಹಾಗೆ ಟಿಮ್ಕೆನ್ ಇಂಡಿಯಾ ಇದೆ, ಅಡ್ವರ್ಬ್ ಟೆಕ್ನಾಲಜೀಸ್ ಇದೆ. ಇವೆಲ್ಲವೂ ಕೂಡ ಕಂಪನಿ ಕೆಲಸ ಮಾಡಿದೆ. ಇವರೆಲ್ಲರೂ ಕೂಡ ಈ ಕಂಪನಿಯ ಕಸ್ಟಮರ್ಸ್. ಹಾಗೆ ಕಂಪನಿ ಫೋರ್ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟೀಸ್ ಅನ್ನು ಹೊಂದಿದೆ. ಎಲ್ಲೆಲ್ಲಿ ಅಂತ ಕೂಡ ನೋಡಬಹುದು. Sriperumbudur, Tamil Nadu, India, one in Pantnagar, Uttarakhand and one in and Kichha, Uttarakhand, India. ಇದಿಷ್ಟು ಕಂಪನಿ ಬಗ್ಗೆ ಒಂದಷ್ಟು ಬೇಸಿಕ್ ವಿಚಾರ ಆಯ್ತು. ನಂತರ ಕಂಪನಿಯ ಫೈನಾನ್ಷಿಯಲ್ಸ್ ಅನ್ನ ನಾವು ನೋಡೋದಾದ್ರೆ, ಅಲ್ಲಿ ಲಾಸ್ಟ್ ತ್ರೀ ಇಯರ್ಸ್ ಡೇಟಾ ಕೊಟ್ಟಿದ್ದಾರೆ. ಕಂಪನಿಯ ರೆವಿನ್ಯೂ ನೋಡಬಹುದು, ಎಂಟುನೂರ ನಲವತ್ತಿತ್ತು ಇಪ್ಪತ್ತೆರಡರಲ್ಲಿ, ಸಾವಿರದ ನೂರ ಮೂವತ್ತಾರು, ಈಗ ಸಾವಿರದ ಮುನ್ನೂರು. ಒಳ್ಳೆ ಪ್ರಮಾಣದಲ್ಲಿ ಕಂಪನಿಯ ರೆವಿನ್ಯೂ ಇಂಪ್ರೂವ್ ಆಗಿದೆ ಲಾಸ್ಟ್ ತ್ರೀ ಇಯರ್ಸ್ ಅಲ್ಲಿ. ನಂತರ ಪ್ಯಾಟ್ ಗೆ ಬಂದ್ರೆ ಹದಿನೇಳು, ಎಂಬತ್ತೊಂದು, ಎಂಬತ್ತಾರು. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಕಂಪನಿ ಒಳ್ಳೆ ಲಾಭವನ್ನು ಗಳಿಸ್ತಾ ಇದೆ. ಜೊತೆಗೆ ಇಯರ್ ಆನ್ ಇಯರ್ ಗ್ರೋತ್ ಕಂಡು ಬರ್ತಾ ಇದೆ. ಸೊ ಅದನ್ನ ನೀವು ಇಲ್ಲಿ ನೋಡಬಹುದು. ನಂತರ ಬಾರೋಯಿಂಗ್ಸ್ ವಿಚಾರಕ್ಕೆ ಬಂದ್ರೆ three point three six crore ಸಾಲ ಇತ್ತು ಮುಂಚೆ. ನಂತರ ಹನ್ನೊಂದು ಕೋಟಿ ಆಯ್ತು. ಈಗ ಮತ್ತೆ ಅದು ಡೌನ್ ಆಗಿ ತ್ರೀ ಪಾಯಿಂಟ್ ತ್ರೀ ಸಿಕ್ಸ್ ಗೆ ಬಂದಿದೆ. ಓವರ್ ಆಲ್ ಮೂರು ಕೋಟಿ ಸಾಲ ಕೂಡ ಇದೆ ಕಂಪನಿಯ ಮೇಲೆ. ಹಾಗೆ ಕಂಪನಿ ಯಾಕೆ I P O ತರ್ತಾ ಇದೆ, ಅದರ ಉದ್ದೇಶಗಳೇನು ಅಂತ ನೋಡೋದಾದ್ರೆ, financing the capital expenditure towards setting up a new P E B manufacturing unit. ಅಂದ್ರೆ ಹೊಸ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅನ್ನ ಕಂಪನಿ ಸೆಟಪ್ ಮಾಡ್ಲಿಕ್ಕೆ ಕಂಪನಿಗೆ ಫಂಡ್ ನ ಅವಶ್ಯಕತೆ ಇದೆ. ಸೊ ಹಾಗಾಗಿ I P O ತರ್ತಾ ಇದೆ. ಹಾಗೆ capacity development plan to planned Andhra Pradesh manufacturing facility. Andhra ಪ್ರದೇಶದಲ್ಲಿ ಈ ಹೊಸ ಪ್ಲಾಂಟ್ ಇರುತ್ತೆ. ನಂತರ financing the capital expenditure towards upgradation of the Kichha manufacturing facility, Tamil Nadu manufacturing facility. ಕಂಪನಿಯ ಈಗಾಗಲೇ ಪ್ಲಾಂಟ್ಸ್ ಏನಿದೆ, ಅಲ್ಲಿ ಕೆಲವೊಂದು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಕೂಡ ಮಾಡಬೇಕಾಗಿದೆ ಕಂಪನಿಯ ಅಪ್ಗ್ರೇಡೇಷನ್. ಸೊ ಅದಕ್ಕೂ ಕೂಡ ಫಂಡ್ ನ ಅವಶ್ಯಕತೆ ಇದೆ. ನಂತರ funding investment in information technology assets for upgrading the company's existing I T infra. Company I T infra ಕೂಡ ಅಪ್ಗ್ರೇಡ್ ಆಗಿ ಮಾಡ್ಲಿಕ್ಕೆ ಹಣದ ಅವಶ್ಯಕತೆ ಕಂಪನಿಗಿದೆ. ನಂತರ funding incremental working capital requirements and general corporate purposes ಇದೆ. ಓವರ್ ಆಲ್ ಒಳ್ಳೆಯ ಉದ್ದೇಶವನ್ನ ಇಟ್ಕೊಂಡು ಕಂಪನಿ I P ಅನ್ನ ತರ್ತಾ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಬಿಸ್ನೆಸ್ ಅನ್ನ ಬೆಳೆಸೋ ನಿಟ್ಟಿನಲ್ಲಿ ಪ್ಲಾನ್ ಗಳನ್ನ ಮಾಡಿದೆ. ಸೊ ಆ ಕಾರಣದಿಂದ ಕಂಪನಿಗೆ ಫಂಡಿಂಗ್ ನ ಅವಶ್ಯಕತೆ ಇದೆ. ಆ ಒಂದು ಕಾರಣಕ್ಕೆ ಕಂಪನಿ I P O ಮೂಲಕ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನ ಮಾಡಿದೆ. ನಂತರ I P ಒದ ಡೀಟೇಲ್ಸ್ ಗೆ ಬಂದ್ರೆ, ಆಗಸ್ಟ್ ಹತ್ತೊಂಬತ್ತಕ್ಕೆ ಅಂದ್ರೆ ಸೋಮವಾರ ಓಪನ್ ಆಗುತ್ತೆ, ಇಪ್ಪತ್ತೊಂದಕ್ಕೆ ಕ್ಲೋಸ್ ಆಗುತ್ತೆ. Face value ten rupees per share ಇರುತ್ತೆ. ಪ್ರೈಸ್ ಬ್ಯಾಂಡ್ ನೋಡಬಹುದು, ಎಂಟುನೂರ ಐವತ್ತರಿಂದ ಒಂಬೈನೂರು ರೂಪಾಯಿ ಇದೆ. ಲಾಟ್ ಸೈಜ್ ಹದಿನಾರು ಶೇರ್ಸ್ ಇರುತ್ತೆ. ಟೋಟಲ್ ಇಶ್ಯೂ ಸೈಜ್ ಬಂದು ಆರ್ನೂರು ಕೋಟಿ ಇದೆ. ಅದರಲ್ಲಿ ಫ್ರೆಶ್ ಇಶ್ಯೂ ಇನ್ನೂರು ಕೋಟಿ ಇದೆ. ಅಂದ್ರೆ ಇನ್ನೂರು ಕೋಟಿ ಕಂಪನಿಗೆ ಹೋಗುತ್ತೆ. ಇನ್ನು ಉಳಿದ ನಾನೂರು ಕೋಟಿ ಆಫರ್ ಫಾರ್ ಸೇಲ್ ಇದೆ. ಅಂದ್ರೆ pre I P O investors ಏನಿರ್ತಾರೆ, ಅವರು ತಮ್ಮ ಸ್ಟೇಕ್ ಅನ್ನ ಸೇಲ್ ಮಾಡ್ತಾ ಇದ್ದಾರೆ. ಸೊ ಅದು ನಾನೂರು ಕೋಟಿ ಇದೆ. ನಂತರ ಎಂಪ್ಲಾಯಿ ಡಿಸ್ಕೌಂಟ್ ಕೂಡ ಇದೆ, eighty five rupees per share. Book built issue N S C, B S E ಎರಡು ಕಡೆ ಲಿಸ್ಟ್ ಆಗುತ್ತೆ. ರಿಸರ್ವೇಶನ್ ಗೆ ಬಂದ್ರೆ ಕ್ಯೂ ಐ ಬಿಗೆ ಫಿಫ್ಟಿ ಪರ್ಸೆಂಟ್ ರಿಸರ್ವೇಶನ್ ಇದೆ, ರಿಟೇಲ್ಗೆ ತರ್ಟಿ ಫೈವ್ ಪರ್ಸೆಂಟ್ ಇದೆ. ಒಳ್ಳೆ ಪ್ರಮಾಣದ ರಿಸರ್ವೇಶನ್ ಇಟ್ಟಿದ್ದಾರೆ ತರ್ಟಿ ಫೈವ್ ಪರ್ಸೆಂಟ್ ಅಂದ್ರೆ ಅಲಾಟ್ ಆಗುವಂತ ಚಾನ್ಸಸ್ ಸ್ವಲ್ಪ ಜಾಸ್ತಿ ಇರುತ್ತೆ ತರ್ಟಿ ಫೈವ್ ಪರ್ಸೆಂಟ್ ಅಂದಾಗ. ನಾವು ಕೆಲವೊಂದು ನೋಡಿದ್ವಿ, ಟೆನ್ ಪರ್ಸೆಂಟ್ ಇಟ್ಟಿರ್ತಾರೆ, ಅಲ್ಲಿ ತುಂಬಾ ಕಡಿಮೆ ಇರುತ್ತೆ, ಹತ್ತು ಜನಕ್ಕೆ ಒಬ್ಬರಿಗೆ ಅಲಾಟ್ ಆಗ್ಬೋದು. ಬಟ್ ಇಲ್ಲಿ ಏನಾಗುತ್ತೆ, ಹತ್ತು ಜನಕ್ಕೆ ಮೂರು ಜನಕ್ಕೋ ಅಥವಾ ನಾಲ್ಕು ಜನಕ್ಕೋ ಅಲಾಟ್ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ತರ್ಟಿ ಫೈವ್ ಪರ್ಸೆಂಟ್ ಒಳ್ಳೆ ರಿಸರ್ವೇಶನ್ ಅಂತ ಹೇಳ್ಬೋದು ರಿಟೇಲ್ ಪೋರ್ಷನ್ ಅಲ್ಲಿ. ಎಚ್ ಎನ್ ಐಗೆ ಫಿಫ್ಟೀನ್ ಪರ್ಸೆಂಟ್ ಇದೆ. ನಂತರ ಟೆಂಟೇಟಿವ್ ಡೇಟ್ಸ್ ಗೆ ಬಂದ್ರೆ ಮಂಡೇ ಓಪನ್ ಆಗುತ್ತೆ, ವೆಡ್ನೆಸ್ಡೇ ಕ್ಲೋಸ್ ಆಗುತ್ತೆ. ಅಲಾಟ್ಮೆಂಟ್ ಥರ್ಸ್ಡೇ ಇರುತ್ತೆ. ಅಲಾಟ್ ಆದ್ರೆ ನಿಮ್ಮ ಡಿಮ್ಯಾಟ್ ಅಕೌಂಟ್ಗೆ ಫ್ರೈಡೆ ಬರುತ್ತೆ. ಇನ್ ಕೇಸ್ ಅಲಾಟ್ ಆಗಿಲ್ಲ ಅಂತಂದ್ರೆ ರೀಫಂಡ್ಸ್ ಫ್ರೈಡೆ ಇಂದ ಶುರು ಆಗುತ್ತೆ ಇಪ್ಪತ್ತ್ ಮೂರನೇ ತಾರೀಕು.
ನಂತರ ಲಿಸ್ಟಿಂಗ್ ಡೇಟ್ ಬಂದು ಇಪ್ಪತ್ತಾರು ಸೋಮವಾರ ಇರುತ್ತೆ. ಒಂದ್ ವಾರ ಟೈಮ್ ಇರುತ್ತೆ ಲಿಸ್ಟ್ ಆಗ್ಲಿಕ್ಕೆ. ನಂತರ ಲಾಟ್ ಸೈಜ್ಗೆ ಬಂದ್ರೆ ಮಿನಿಮಮ್ ರಿಟೇಲ್ ಪೋರ್ಷನ್ ಅಲ್ಲಿ ಒಂದ್ ಲಾಟ್ ಹದಿನಾರು ಶೇರ್ಸ್ ಹದಿನಾಲ್ಕು ಸಾವಿರದ ನಾನೂರು ರೂಪಾಯಿ ಬೇಕಾಗುತ್ತೆ. ಮ್ಯಾಕ್ಸಿಮಮ್ ಹದಿಮೂರು ಲಾಟ್ ಅನ್ನು ಅಪ್ಲೈ ಮಾಡಬಹುದು. ಇನ್ನೂರ ಎಂಟು shares one lakh eighty seven thousand two hundred rupees ಬೇಕಾಗುತ್ತೆ. ಎಸ್ ಎಚ್ ಎನ್ ಅಲ್ಲಿ ಹದಿನಾಲ್ಕರಿಂದ ಅರವತ್ತೊಂಬತ್ತು ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಸೊ ಮ್ಯಾಕ್ಸಿಮಮ್ ಒಂಬತ್ತು ಲಕ್ಷ ತೊಂಬತ್ಮೂರು ಸಾವಿರ ಬೇಕಾಗುತ್ತೆ. ಬಿ ಎಚ್ ಎನ್ ಅಲ್ಲಿ ಎಪ್ಪತ್ತು ಲಾಟ್ಸ್ ಸಾವಿರದ ನೂರ ಇಪ್ಪತ್ತು ಶೇರ್ಸ್ ಹತ್ತು ಲಕ್ಷದ ಎಂಟು ಸಾವಿರ ಬೇಕಾಗುತ್ತೆ. ಇದು ಲಾಟ್ ಸೈಜ್ ಆಯ್ತು. ಹಾಗೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನಾನು ಕರೆಂಟ್ ಸಿಚುಯೇಷನ್ ಅಲ್ಲಿ ಕರೆಂಟ್ ಟೈಮ್ ಅಲ್ಲಿ ಬರುವಂತ ಯಾವುದೇ I P O ಕೂಡ ಬಂದ ತಕ್ಷಣ ಲಾಂಗ್ ಟರ್ಮ್ಗೆ ಅಂತ ಖಂಡಿತ ಪ್ರಿಫರ್ ಮಾಡೋದಿಲ್ಲ. ಯಾಕಂದ್ರೆ ಕಂಪನಿಗಳ four to five quarters result ಅನ್ನ ನೋಡಿ ನಾವು ಡಿಸಿಷನ್ ತಗೊಳ್ಳಿಕ್ಕೆ ಪ್ರಿಫರ್ ಮಾಡ್ತೀನಿ. ಯಾಕೆಂತಂದ್ರೆ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೋ ಗೊತ್ತಿಲ್ಲ. ಇನ್ ಕೇಸ್ ಒಳ್ಳೆ ಗ್ರೋತ್ ಕಂಪನಿಯ ಬಿಸ್ನೆಸ್ ಅಲ್ಲಿ ಕಂಡು ಬಂದ್ರೆ ಆ ನಂತರ ನಾನು ಡಿಸಿಷನ್ ತಗೊಳ್ತೀನಿ. ಹಾಗೆ ಶಾರ್ಟ್ ಟರ್ಮ್ ಗೇನ್ಗೆ ಹೋಗೋದಾದ್ರೆ ನಮಗೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಗ್ರೇ ಮಾರ್ಕೆಟ್ ಪ್ರೀಮಿಯಂ ನಮಗೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟೇ ಲಾಭ ಸಿಗುತ್ತೆ ಅಂತ ಹೇಳೋದಿಲ್ಲ, ಪ್ರಾಬಬಿಲಿಟಿಯನ್ನ ತಿಳಿಸುತ್ತೆ. ಸೊ ನಾವು ಅದನ್ನ ನೋಡೋದಾದ್ರೆ ನೋಡಬಹುದು G M P three hundred and fifteen rupees ಇದೆ as of now. Issue price ಬಂದು upper band nine hundred rupees. ಅಂದ್ರೆ ಇನ್ ಕೇಸ್ ಲಿಸ್ಟಿಂಗ್ ದಿನ ಇದೇ ಪ್ರೀಮಿಯಂ ಇದ್ರೆ ಅರೌಂಡ್ ಸಾವಿರದ ಇನ್ನೂರ ಹದಿನೈದು ರೂಪಾಯಿಗೆ ಲಿಸ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಅರೌಂಡ್ ತರ್ಟಿ ಫೈವ್ ಪರ್ಸೆಂಟ್ ಲಾಭ ಸಿಗುವಂತ ಸಾಧ್ಯತೆ ಇರುತ್ತೆ ಮೊದಲನೇ ದಿನನೇ. ಇದು ಎಕ್ಸ್ಪೆಕ್ಟೇಷನ್, ಯಾಕಂದ್ರೆ ಇದು ಪ್ರತಿದಿನ ಕೂಡ ಚೇಂಜ್ ಆಗುತ್ತೆ. ಸ್ಟಾಕ್ ಮಾರ್ಕೆಟ್ ಅಲ್ಲಿ ಸ್ಟಾಕ್ ಪ್ರೈಸ್ ಹೇಗೆ ಚೇಂಜ್ ಆಗುತ್ತೋ ಅದೇ ರೀತಿ ಇದು ಕೂಡ ಚೇಂಜಸ್ ಆಗ್ತಾ ಇರುತ್ತೆ. ಇನ್ ಕೇಸ್ ಪ್ಲಸ್ ಆಗ್ಬೋದು, ಮೈನಸ್ ಆಗ್ಬೋದು. ಮಾರ್ಕೆಟ್ ಕಂಡೀಷನ್ ತುಂಬಾ ಚೆನ್ನಾಗಿ ಏನಾದ್ರೂ ನೆಕ್ಸ್ಟ್ ವೀಕ್ ಅಲ್ಲಿ ಕಂಡು ಬಂದ್ರೆ ಅಂತ ಸಮಯದಲ್ಲಿ ಪ್ಲಸ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ ಕೇಸ್ ಮಾರ್ಕೆಟ್ ಅಲ್ಲಿ ಸೆಂಟಿಮೆಂಟ್ ಏನಾದ್ರೂ ಸ್ವಲ್ಪ ನೆಗೆಟಿವ್ ಆದ್ರೆ ಡೌನ್ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ ಈ ಪ್ರೀಮಿಯಂ. ಸೊ ಯೂಶಲಿ ಏನಾಗುತ್ತೆ, ಪ್ರೀಮಿಯಂ ಎಷ್ಟಿರುತ್ತೋ ಅದರ ಆಸುಪಾಸಲ್ಲೇ ಲಿಸ್ಟ್ ಆಗುತ್ತೆ. For example thirty five percent ಇತ್ತು ಅಂತ ಇಟ್ಕೊಳ್ಳಿ ಲಿಸ್ಟಿಂಗ್ ಡೇ, ಇಲ್ಲ ತರ್ಟಿ ಪರ್ಸೆಂಟ್ ಲಿಸ್ಟ್ ಆಗ್ಬೋದು ಅಥವಾ ಫಾರ್ಟಿ ಪರ್ಸೆಂಟ್ ಲಿಸ್ಟ್ ಆಗ್ಬೋದು. ಸೊ ಅಪ್ಸ್ ಅಂಡ್ ಡೌನ್ ಇರುತ್ತೆ, ಬಟ್ ಅದರ ಆಸುಪಾಸಲ್ಲೇ ಲಿಸ್ಟ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನನ್ನ ಒಂದು ತಂಬ್ ರೂಲ್ ಏನಪ್ಪಾ ಅಂತಂದ್ರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಪ್ರೀಮಿಯಂ ನಾನು ಟಾರ್ಗೆಟ್ ಇಟ್ಕೊಂಡಿರ್ತೀನಿ. ಟ್ವೆಂಟಿ ಫೈವ್ ಪರ್ಸೆಂಟ್ ಅಥವಾ ಅದಕ್ಕಿಂತ ಜಾಸ್ತಿ ಇತ್ತು ಅಂದ್ರೆ ಅಂತ ಕಡೆ ಮಾತ್ರ ಅಪ್ಲೈ ಮಾಡ್ತೀನಿ. ಅದಕ್ಕಿಂತ ಕಡಿಮೆ ಇದ್ದಾಗ ನಾನು ಅಂತ ಕಂಪನಿಗಳ I P ಒಗೆ ಅಪ್ಲೈ ಮಾಡೋದಿಲ್ಲ, ಅವಾಯ್ಡ್ ಮಾಡ್ತೀನಿ. Because market ಅಲ್ಲಿ ಏನಾದ್ರು ಸ್ವಲ್ಪ ನೆಗೆಟಿವ್ ಸೆಂಟಿಮೆಂಟ್ ಬಂತು ಅಂದ್ರೆ immediately grey market premium zero ಆಗ್ಬಿಡ್ಬೋದು. ಹಾಗಾಗಿ ರಿಸ್ಕ್ ಯಾಕೆ ಅಂತ ಹೇಳ್ಬಿಟ್ಟು ನಾನು at least twenty five percent target ಇಟ್ಕೊಂಡಿರ್ತೀನಿ. ಯಾಕಂದ್ರೆ ಇನ್ ಕೇಸ್ ಐದತ್ತು ಪರ್ಸೆಂಟ್ ಮೈನಸ್ ಆದ್ರೂ ಕೂಡ ಅಟ್ಲೀಸ್ಟ್ ಐದತ್ತು ಪರ್ಸೆಂಟ್ ಲಾಭ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ I P O listing ದಿನ. ಸೊ ಹಾಗಾಗಿ ನಾನು ಆ ಒಂದು ಟಾರ್ಗೆಟ್ ಅನ್ನ ಇಟ್ಕೊಂಡು ಮುಂದುವರಿತೀನಿ ಯಾವುದೇ I P ಒಗೆ ಅಪ್ಲೈ ಮಾಡುವಾಗ. ಬಟ್ ನಿಮ್ಗೆ ಯಾವ್ದು ಸೂಟಬಲ್ ಅನ್ಸುತ್ತೋ ಆ ಸ್ಟ್ರಾಟಜಿಯನ್ನ ನೀವು ಬಳಸಬಹುದು, ಇದನ್ನೇ ಫಾಲೋ ಮಾಡಬೇಕು ಅಂತ ಏನಿಲ್ಲ. ಸೊ ಹಾಗೆ ಸದ್ಯದ ಮಟ್ಟಿಗೆ ಮಾರ್ಕೆಟ್ ಸೆಂಟಿಮೆಂಟ್ ಅಂತೂ ಪಾಸಿಟಿವ್ ಇದೆ, ನೆಗೆಟಿವ್ ಇದ್ದದ್ದು ಪಾಸಿಟಿವ್ ಕಡೆ ತಿರುಗಿದೆ. ಸೊ ಹಾಗಾಗಿ ಹೋಪ್ ಇಟ್ಕೊಳ್ಬಹುದು, ಒಳ್ಳೆ ಲಿಸ್ಟಿಂಗ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಬಟ್ ನಾಳೆ ಏನಾಗುತ್ತೆ ಯಾರಿಗೂ ಗೊತ್ತಿರೋದಿಲ್ಲ, ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬಹುದು ಅಷ್ಟೇ. ಯಾಕಂದ್ರೆ ದಿಢೀರ್ ಅಂತ ಯಾವ್ದಾದ್ರು ಒಂದು ಸುದ್ದಿ ಬಂದ್ರೆ ದಿಢೀರ್ ಮಾರ್ಕೆಟ್ ಪರಿಸ್ಥಿತಿ ಬದಲಾಗಬಹುದು. ಅಂತ ಸಮಯದಲ್ಲಿ ಪ್ರೀಮಿಯಂ ಕೂಡ ಬದಲಾಗುತ್ತೆ, ಲಿಸ್ಟ್ ಆಗೋ ಚಾನ್ಸಸ್ ಕೂಡ, ಎಸ್ಪೆಷಲಿ ಒಳ್ಳೆ ಲಿಸ್ಟಿಂಗ್ ಆಗುವಂತ ಚಾನ್ಸಸ್ ಕೂಡ ಕಡಿಮೆ ಆಗ್ಬೋದು. ಬಟ್ ಆಸ್ ಆಫ್ now ಒಳ್ಳೆ ಇಂಡಿಕೇಶನ್ ಇದೆ, ತರ್ಟಿ ಫೈವ್ ಪರ್ಸೆಂಟ್ ಅಂದ್ರೆ ಡಿಸೆಂಟ್ ಪ್ರೀಮಿಯಂ ಇದೆ ಕಂಪನಿಯಲ್ಲಿ. ಸೊ ನೋಡೋಣ, ಸೋಮವಾರ ಚೆಕ್ ಮಾಡಿ ಒಂದ್ಸಲ ಪ್ರೀಮಿಯಂ ಅನ್ನ, ನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.